ಇದು ಬಳಪದ ಕಲ್ಲಿನ ರಚನೆ, ಹೊಯ್ಸಳರ ಕಾಲದ್ದು. ಇದು ಹಾರ್ಡ್ ಗ್ರಾನೈಟಿಂದ ಮಾಡಿರುವಂತಹ ಒಂದು ರಚನೆ ಇದು. ಇದು ಕರ್ನಾಟಕ ಸಾಮ್ರಾಜ್ಯ ಅಥವಾ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕಟ್ಟಿರೋದು ಅಂತ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸಳ ಹುಲಿಯನ್ನು ಕೆತ್ತುತ್ತಾ ಇರುವಂಥ ಒಂದು ಕೆತ್ತನೆ ಕೂಡ ಕಾಣುತ್ತೆ ನಿಮ್ಗೆ. ಇನ್ನು ನಾವು ಹಂಪಿದು ಒಂದು ಗುಡಿಗಳಲ್ಲಿ ಅದರಲ್ಲೂ ಕೂಡ ವಿಜಯ ವಿಠ್ಠಲ ಗುಡಿನ ನೋಡಿದ್ರೆ ನಿಮಗೆ Musical Pillars ಅಂತ ನಾವೇನು ನೋಡ್ತೀವೋ ಇಲ್ಲೂ ಕೂಡ ಮ್ಯೂಸಿಕಲ್ ಪಿಲ್ಲರ್ನ ಒಂದು ರಚನೆ ನೋಡ್ಬೋದಾಗಿದೆ. ಸ್ನೇಹಿತರೆ, ನುಗ್ಗೆಹಳ್ಳಿ ಅನ್ನೋದು ಆ ಹಿಂದಿನ ಕಾಲದಲ್ಲಿ ಶೈವ, ವೈಷ್ಣವ ಮತ್ತು ಜೈನ ಪರಂಪರೆಯನ್ನು ಕೂಡ ಹೊಂದಿತ್ತು ಅನ್ನೋದಕ್ಕೆ ಇಲ್ಲಿ ಸಾಕಷ್ಟು ಆಧಾರಗಳು ಕೂಡ ಇದೆ. ಅಷ್ಟೇ ಅಲ್ಲದೆ ಇದು ಐತಿಹಾಸಿಕವಾಗಿ ತುಂಬ ಪ್ರಮುಖವಾದ ಸ್ಥಳ ಕೂಡ ಆಗಿತ್ತು. ಯಾಕೆಂದರೆ ಇದು ನಾವೀಗಾಗಲೇ ಹೇಳ್ದಂಗೆ ಎರಡನೇ ನರಸಿಂಹ ಇರ್ಬೋದು, ಅದರ ನಂತರ ಬಂದಂತಹ ವೀರ ಸೋಮೇಶ್ವರ ಇರ್ಬೋದು. ಆ ಕಾಲದಲ್ಲಿ ವೀರ ಸೋಮೇಶ್ವರನ ಒಂದು ಕಾಲ ಅಂತ ನಾವು ನೋಡೋದಾದ್ರೆ ಅವನ ದಂಡಾಧಿಕಾರಿ ಮತ್ತೆ ಮಂತ್ರಿ ಆಗಿದ್ದಂತಹ ಬೊಮ್ಮಣ್ಣ ದಂಡನಾಯಕ ಯಾರಾಗಿದ್ನೋ ಅವನು ತುಂಬ ಒಂದು ಪ್ರಭಾವಿ ವ್ಯಕ್ತಿಯಾಗಿದ್ದ. ಅಲ್ಲದೆ ಈ ಒಂದು ಸ್ಥಳಕ್ಕೆ ಸಾಕಷ್ಟು ದಾನ ದತ್ತಿಗಳನ್ನು ನೀಡಿದ್ದು ಕೂಡ ನಾನು ಹಿಂದಿನ ಒಂದು ಸಂಚಿಕೆಯಲ್ಲಿ ಶಾಸನಗಳ ಮೂಲಕ ನಿಮಗೆ ಎಲ್ಲ ತೋರಿಸಿದ್ದೆ. ಮತ್ತು ಇದು ಒಂದು ಶೈವರ ಒಂದು ಗುಡಿ ಅನ್ನೋದಕ್ಕೆ ನಮಗೆ ಮೊಟ್ಟ ಮೊದಲಿಗೆ ಸಿಗುವ ಸಾಕ್ಷಿ ಏನು ಅಂದರೆ, ನೀವು ಹೊರಭಿತ್ತಿಯಲ್ಲಿ ನೀವು ನೋಡ್ಬೋದು, ಶೈವರ ಒಂದು ದ್ವಾರಪಾಲಕರ ಒಂದು ಕೆತ್ತನೆ ಇದೆ. ಕರ್ನಾಟಕ ಸಾಮ್ರಾಜ್ಯ ಮತ್ತು ಹೊಯ್ಸಳರ ಕಾಲದ ಎರಡು ಸಮ್ಮಿಶ್ರಣವನ್ನು ಒಳಗೊಂಡಿದ್ದನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಯಾಕೆಂದರೆ ಇಲ್ಲಿ ಕರ್ನಾಟಕ ಸಾಮ್ರಾಜ್ಯದ ಶಾಸನವೇ ಇಲ್ಲಿ ಒಂದು ದೊರಕಿದೆ. ಈ ಒಂದು ನುಗ್ಗಿಹಳ್ಳಿ ಅಥವಾ ನುಗ್ಗೆಹಳ್ಳಿ ಅಂತ ಇವತ್ತು ಜನರ ಒಂದು ಆಡುಬಾಯಿನಲ್ಲಿ ಸಿಗಾಕೊಂಡಿರುವಂಥ ಈ ಊರಿನ ಶಾಸನೋಕ್ತ ಹೆಸರು ಏನು ಅಂದರೆ Vijaya Somanathapura ಅಂತ. ಅದು ಕೂಡ ಶಾಸನದಲ್ಲಿ ದಾಖಲೆ ಆಗಿರೋದು. ಅಲ್ಲದೆ ಹಿಂದಿನ ಸಂಚಿಕೆಯಲ್ಲಿ ನೀವೇನು ಲಕ್ಷ್ಮೀ ನರಸಿಂಹನ ಒಂದು ಗುಡಿ ನೀವು ನೋಡಿದ್ರೋ ಆ ಗುಡಿಯಲ್ಲಿ ಕೂಡ ಪ್ರವೇಶ ದ್ವಾರವನ್ನು ನೀವು ನೋಡಿದ್ರೆ ಒಂದು ಹಾರ್ಡ್ ಗ್ರಾನೈಟಿಂದ ಮಾಡಿರುವಂಥ ಕಂಬಗಳ ರಚನೆ ಇರ್ಬೋದು ಅಥವಾ ಗೋಪುರದ ಒಂದು ರಚನೆಯನ್ನು ನಾವು ನೋಡಿದ್ವಲ್ಲ, ಅದೇ ರೀತಿ ಈ ಗುಡಿನಲ್ಲೂ ಕೂಡ ಅದೇ ಮಾದರಿಯಲ್ಲಿ ಕಟ್ಟಲಾಗಿದೆ. ಅಂದರೆ ಈ ಒಂದು ಭಾಗ ನಾವೇನು ನಾವು ನೋಡ್ತಾ ಇದೀವೋ ಈ ಭಾಗವೆಲ್ಲ ಕರ್ನಾಟಕ ಸಾಮ್ರಾಜ್ಯ ಅಥವಾ ವಿಜಯನಗರ ಸಾಮ್ರಾಜ್ಯ ಅಂತ ನಾವೇನು ಮಾತಾಡ್ತೀವೋ ಆ ಒಂದು ಕಾಲದಲ್ಲಿ ಆಗಿರುವಂಥ ರಚನೆಗಳು ಅಂತ ಕಂಡು ಬರುತ್ತೆ. ಇನ್ನು ನಾವು ಹಂಪಿದು ಒಂದು ಗುಡಿಗಳಲ್ಲಿ ಅದರಲ್ಲೂ ಕೂಡ ವಿಜಯ ವಿಠ್ಠಲ ಗುಡಿನ ನೋಡಿದ್ರೆ ನಿಮಗೆ Musical Pillars ಅಂತ ನಾವೇನು ನೋಡ್ತೀವೋ ಇಲ್ಲೂ ಕೂಡ ಮ್ಯೂಸಿಕಲ್ ಪಿಲ್ಲರ್ನ ಒಂದು ರಚನೆ ನೋಡ್ಬೋದಾಗಿದೆ. ಸೊ ಈ ಭಾಗ ನಾವು ಇವಾಗ ಏನು ನೋಡ್ತಾ ಇದ್ದೀವೋ ಇದೆಲ್ಲ ಕರ್ನಾಟಕ ಸಾಮ್ರಾಜ್ಯದಲ್ಲಿ ಎತ್ತರಿಸಿದಂಥ ಒಂದು ಭಾಗ, ಇದು ನೀವು ನೋಡ್ಬೋದು. ಸೊ ಈ ಒಂದು ಜಗತ್ತಿಯನ್ನು ಹತ್ಕೊಂಡು ನಾವು ಮುಂದಕ್ಕೆ ಹೋದರೆ ಹೊಯ್ಸಳರ ಕಾಲದಲ್ಲಿ ಆದಂಥ ಏನು ರಚನೆ ಏನಿತ್ತೋ ಅದು ಕೂಡ ಕಂಡುಬರುತ್ತೆ. ಬನ್ನಿ ಅದನ್ನು ತೋರಿಸ್ತೀನಿ. ಈ ಭಾಗವೆಲ್ಲ ನೀವು ಸೂಕ್ಷ್ಮವಾಗಿ ಅವಲೋಕನ ಮಾಡ್ಬೋದು. ಇಲ್ಲಿ ಯಾವುದೇ ಒಂದು ಉಬ್ಬು ಶಿಲ್ಪದ ಒಂದು ರಚನೆ ಇಲ್ಲ. ಹಾಗೂ ಈ ಗುಡಿ ಕೂಡ ಕಾಲದ ಹೊಡೆತಕ್ಕೆ ಸಿಲುಕಿ ಸಾಕಷ್ಟು ಹಾನಿಯಾಗಿತ್ತು. ಅದನ್ನು ಕೂಡ ASIನವರು ಅಥವಾ ರಾಜ್ಯ ಪುರಾತತ್ವ ಇಲಾಖೆಯವರು ಇದನ್ನು ರೀಸ್ಟೋರ್ ಮಾಡಿರೋದಕ್ಕೆ ನೈಜವಾಗಿ ಉದಾಹರಣೆ ಇಲ್ಲಿ ನಂಬರ್ಸ್ಗಳನ್ನ ಕೂಡ ನೀವು ನೋಡ್ಬೋದು. ಇನ್ನು ಈ ಭಾಗಕ್ಕೆ ನೀವು ಬಂದರೆ ಇಲ್ಲಿ ನಿಮಗೆ ಇದು ಹೊಯ್ಸಳರ ಕಾಲದಲ್ಲಿ ಆದಂಥ ಒಂದು ರಚನೆ ಸ್ಪಷ್ಟವಾಗಿ ನೀವು ಗುರುತಿಸಬಹುದು. ಇದು ಬಳಪದ ಕಲ್ಲಿನ ರಚನೆ, ಹೊಯ್ಸಳರ ಕಾಲದ್ದು. ಇದು ಹಾರ್ಡ್ ಗ್ರಾನೈಟಿಂದ ಮಾಡಿರುವಂತಹ ಒಂದು ರಚನೆ ಇದು. ಇದು ಕರ್ನಾಟಕ ಸಾಮ್ರಾಜ್ಯ ಅಥವಾ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕಟ್ಟಿರೋದು ಅಂತ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸೊ ಇನ್ನು ಈ ಗುಡಿನಲ್ಲೂ ಕೂಡ ಏನು ಹೊರಭಾಗದಲ್ಲಿ ಹೆಚ್ಚಿನ ಒಂದು ಕೆತ್ತನೆಯನ್ನು ನೀವು ಕಂಡು ಬರೋದಿಲ್ಲ. ಅದ್ರ ಜೊತೆಗೆ ನೀವು ಇಲ್ಲಿ ನೋಡ್ಬೋದು ಸ್ಟಾರ್ ಮಾದರಿಯಲ್ಲಿ ಜಗತ್ತಿಯನ್ನು ಯಾವ ರೀತಿ ಮಾಡಿದ್ದಾರೆ ಅಂತ, ನಕ್ಷತ್ರದ ಆಕಾರದಲ್ಲಿ ಕೆತ್ತಿರುವಂಥ ಈ ಗುಡಿ ಇದು ಕೂಡ. ಹಾಗಾಗಿ ನಿಮಗೆ ಹೆಚ್ಚಿನ ಕೋನಗಳು ಸಿಗತ್ತೆ. ಇದನ್ನ ದೇಗುಲದ ಒಂದು ಹೊರಭಾಗದಲ್ಲಿ ನೀವು ನೋಡಿದ್ರೆ ಹೆಚ್ಚಿನ ಒಂದು ಆ್ಯಂಗಲ್ಸ್ ಅಥವಾ ಕೋನಗಳನ್ನು ನೀವು ಇಲ್ಲಿ ಗಮನಿಸಬಹುದು. ಇನ್ನು ಗೋಪುರದ ಒಂದು ವಿಮಾನದ ಒಂದು ಭಾಗವನ್ನು ಸೂಕ್ಷ್ಮವಾಗಿ ನೀವು ಗಮನಿಸಿ. ಇಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಗೋಪುರಗಳ ಒಂದು ವಿನ್ಯಾಸ ಏನಿದೆ ಅದನ್ನೇ ವಿಮಾನದಲ್ಲಿ ಕೂಡ ಬಳಸಿರೋದು ನಿಮ್ಗೆ ಇಲ್ಲಿ ಕಂಡು ಬರುತ್ತೆ. ಸಾಮಾನ್ಯವಾಗಿ ಈ ಥರ ಒಂದು ರಚನೆ ಬಂದು ಕರ್ನಾಟಕದ ಹೆಚ್ಚಿನ ಗುಡಿಗಳ ಕಂಡು ಬರಲ್ಲ. ಏನಂದ್ರೆ ಈ ಒಂದು ವಿಮಾನದ ರಚನೆಯಲ್ಲಿ ಅದರ ಒಂದು ಪ್ರೋಟೋಟೈಪ್ ಅಂತ ನಾವೇನು ಮಾತಾಡ್ತೀವೋ ಅದನ್ನೇ ಇಲ್ಲಿ ಕೆತ್ತಿದ್ದಾರೆ. ಇನ್ನು ಸಾಧಾರಣವಾಗಿ ಹೊಯ್ಸಳರ ಗುಡಿಗಳಲ್ಲಿ ಅಂದ್ರೆ ಈಗ ಕಲ್ಯಾಣದ ಚಾಲುಕ್ಯರು ಹಿಂದೆ ಕಟ್ಟಿದ ಗುಡಿಗಳೇ ಇರ್ಬೋದು, ಅದನ್ನ ಮುಂದುವರೆದು ಏನಾದರೂ ಹೊಯ್ಸಳರು ಅದನ್ನ ತಮ್ಮ ತೆಕ್ಕೆಗೆ ತಗೊಂಡ ಸಂದರ್ಭದಲ್ಲಿ ಅವರು ಸಾಧಾರಣವಾಗಿ ಅವರ ಗುಡಿಗಳ ಮೇಲ್ ಬಂದು ಸಳ ಹುಲಿಯನ್ನ ಕೊಲ್ತಾ ಇರೋದನ್ನ ಕೆತ್ತಿಸ್ತಾ ಇದ್ರು. ಅದಕ್ಕೆ ಉದಾಹರಣೆಯಾಗಿ ನೀವು ಇಲ್ಲಿ ನೋಡ್ಬೋದು, ಮೇಲ್ಗಡೆ ಆದಾಗೆ ಸಳ ಹುಲಿಯನ್ನ ಕೆತ್ತುತ್ತಾ ಇರುವಂತ ಒಂದು ಕೆತ್ತನೆ ಕೂಡ ಕಾಣುತ್ತೆ ನಿಮ್ಗೆ. ಸ್ನೇಹಿತರೆ, ಇದೇ ಗುಡಿನಲ್ಲಿ ಒಂದು ಅಪರೂಪವಾದ ಶಾಸನ ಇದೆ. ಅದು ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲಿ ಹಾಕ್ಸಿದಂಥ ಶಾಸನ. ಈ ಒಂದು ಭಾಗ ಈ ದೇವಸ್ಥಾನದಲ್ಲಿ ನಾವೇನ್ ನೋಡ್ತಾ ಇದೀವೋ ಇದನ್ನ ರಂಗಮಂಟಪ ಅಂತ ಕರೀತಾರೆ. ಈ ರಂಗಮಂಟಪದಿಂದ ಬಂದು ನಾವು ದೇವಸ್ಥಾನದ ಒಳಗಡೆ ಪ್ರವೇಶ ಏನು ನಾವು ಮಾಡ್ತೀವೋ ಆ ಒಂದು ಸ್ಥಳದಲ್ಲಿ ಇರುವಂಥ ಈ ಒಂದು ಶಾಸನ ಇಲ್ಲಿದೆ. ಇನ್ನು ಈ ಶಾಸನದ ಪಾಠ ಈ ರೀತಿ ಇದೆ. ಸ್ವಸ್ತಿ ಶ್ರೀ ಜಯಾಭ್ಯುದಯ ಶಕವರುಷ 1354. ಇದು ಶಕವರ್ಷ 1354 ಅಂತ ಹಾಕಿರೋ ಕಾರಣ ಅದಕ್ಕೆ 77 ನೀವು ಸೇರಿಸ್ಕೊಳ್ಳಿ. ಶ್ರಾವಣ ಸೋಮವಾರದ ರೋಹಿಣಿ ನಕ್ಷತ್ರದಲ್ಲೂ ಸ್ವಸ್ತಿ ಶ್ರೀ ಮತ್ತು ಪ್ರತಾಪ ಚಕ್ರವರ್ತಿ ಶ್ರೀಮನ್ ಮಹಾರಾಜಾದಿರಾಜ ರಾಜಪರಮೇಶ್ವರ ಶ್ರೀ ವೀರ ಪ್ರತಾಪ ದೇವರಾಯರು ಅಂತ ಹಾಕಿದ್ದಾರೆ. ಅಂದ್ರೆ ಇದು ನಮ್ಮ ಇಮ್ಮಡಿ ದೇವರಾಯರು ಅಂತ ನಾವು ವಿಜಯನಗರ ಅಥವಾ ಕರ್ನಾಟಕ ಸಾಮ್ರಾಜ್ಯದ ಪ್ರಸಿದ್ಧ ಅರಸರಲ್ಲಿ ನಮ್ಮ ದೇವರಾಯರು ಅವರ ಕಾಲದಲ್ಲಿ ಹಾಕಿರೋ ಶಾಸನ ಅಂತ ಕೂಡ ಕಂಡುಬರುತ್ತೆ. ಈ ಶಾಸನದ ಒಟ್ಟಾರೆ ಅರ್ಥ ಏನು ಅಂದ್ರೆ 1432ರ ಒಂದು ಶಾಸನ ಇದು. ವಿಜಯನಗರ ಸಾಮ್ರಾಜ್ಯದ ಸಾಮ್ರಾಟರಾಗಿದ್ದಂತಹ ದೇವರಾಯ ಮಹಾರಾಜರ ಕಾಲದಲ್ಲಿ ಹಿರಿಯ ಕಟ್ಟಿಗ ಅಮರೇಯ ನಾಯಕನ ಪುತ್ರರು ನುಗ್ಗಿಹಳ್ಳಿಯನ್ನು ಆಳುತ್ತಿದ್ದರು. ಅವರ ಆಡಳಿತದಲ್ಲಿ ಯಲಹೈಕ ನಾಡಪ್ರಭು ಮತ್ತು ಚಿಕ್ಕ ಭೀಮನು ನುಗ್ಗಿಹಳ್ಳಿಯ ಬ್ರಾಹ್ಮಣರ ಸಹಾಯದಿಂದ ಸದಾಶಿವ ದೇವರಿಗೆ ಸಂಪೋಕ್ಷಣ ಅಥವಾ ಅಭಿಷೇಕವನ್ನು ಮಾಡಿಸಿದರು ಅಂತ ಈ ಒಂದು ಶಾಸನದಲ್ಲಿ ದಾಖಲೆ ಆಗಿದೆ.
ಇನ್ನು ಇದೇ ಒಂದು ಸದಾಶಿವ ಗುಡಿಯ ಒಂದು ನವರಂಗವನ್ನು ಏನು ಪ್ರವೇಶ ಏನು ಮಾಡಬೇಕಾಗಿತ್ತೋ ಆ ಒಂದು ಸ್ಥಳದಲ್ಲಿರುವಂಥ ಭುವನೇಶ್ವರಿಯನ್ನು ಕೂಡ ನೀವು ಈಗಾಗಲೇ ನೋಡಿದ್ದೀರಾ. ಇದ್ರ ಜೊತೆಗೆ ಬಂದು ಈ ಒಂದು ಲಾಲಟದಲ್ಲಿ ನೀವು ನೋಡ್ಬೋದು, ಇದು ಶಿವನ ದೇವಸ್ಥಾನ ಆಗಿರೋ ಕಾರಣ ಶಿವನ ತನ್ನ ಸಕುಟುಂಬ ಸಮೇತನಾಗಿ ಇರುವಂಥ ಒಂದು ಉಬ್ಬು ಶಿಲ್ಪ ನೀವು ಇಲ್ಲಿ ಲಾಲಟದಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ಆ ಎರಡು ಬದಿಯಲ್ಲಿ, ಅಂದರೆ ಒಂದು ಬದಿಯಲ್ಲಿ ಬ್ರಹ್ಮ ಇರ್ಬೋದು, ಮತ್ತೊಂದು ಬದಿಯಲ್ಲಿ ವಿಷ್ಣುವನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಸೊ ಇವತ್ತು ನಾವು ಬಂದ ಸಂದರ್ಭದಲ್ಲಿ ಈ ದೇವಸ್ಥಾನದ ಒಂದು ಗರ್ಭಗುಡಿಗೆ ಪ್ರವೇಶ ಇರಲಿಲ್ಲ, ಯಾಕಂದರೆ ಈಗಾಗಲೇ ಇದು ಲಾಕ್ ಆಗಿದೆ. ಹಾಗಾಗಿ ನಿಮಗೆ ಒಳಗಡೆ ಕರ್ಕೊಂಡೋಗಿ ತೋರಿಸಿಲ್ಲ. ಬಟ್ ಏನೇ ಇದ್ರೂ ನಾನು ಹೇಳೋದೇನು ಅಂದರೆ, ಈ ಒಂದು ನುಗ್ಗಿಹಳ್ಳಿ ಕೂಡ ಬಂದು ಐತಿಹಾಸಿಕವಾಗಿ ತುಂಬ ಒಂದು ಉನ್ನತ ಸ್ಥಾನ ಇದ್ದಂಥ ಒಂದು ಸ್ಥಳ. ಹಾಗಾಗಿ ನೀವೇನಾದರೂ ಬೆಂಗಳೂರಿಂದ ಅಕಸ್ಮಾತು ಹಾಸನಕ್ಕೋ ಅಥವಾ ಮಂಗಳೂರಿಗೋ ಹೋಗೋಂಥ ಸಂದರ್ಭದಲ್ಲಿ ಏನಾದರೂ ನೀವು ಈ ನುಗ್ಗಿಹಳ್ಳಿಗೆ ಏನಾದ್ರು ಬಂದರೆ ಈ ಎರಡೂ ದೇಗುಲಗಳ ಒಂದು ದರ್ಶನನೂ ಮಾಡಿಕೊಂಡು ಇರೋದ ಸಂಪೂರ್ಣವಾದ ಇತಿಹಾಸ ಮತ್ತು ವಾಸ್ತುಶೈಲಿಯನ್ನು ಕೂಡ ನೀವು ಕೂಡ ಕಣ್ಣಾರೆ ಸವಿಬೋದು ಅಂತ ನಾನು ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕನ್ನಡ ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.